ಹಾಯ್ ಹಲೋ ನಮಸ್ಕಾರ, welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾವು ನಮ್ಮ ಚಿಕ್ಕಮ್ಮನ ಮನೇಲಿದ್ದೀವಿ. ಸೊ ಯಾಕಂದರೆ ನಾಳೆ ನಮ್ಮ ತಂಗಿದು ಸೀಮಂತ ಕಾರ್ಯಕ್ರಮ ಇರೋದ್ರಿಂದ ನಾವು ಒನ್ ಡೇ ಬಿಫೋರೇ ಬಂದಿದ್ದೀವಿ. ಸೊ ಇವತ್ತು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ತೀವಿ. ನಾವು ಉತ್ತರ ಕರ್ನಾಟಕದವರು, ನಾವು ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನಾಳೆ ಫಂಕ್ಷನ್ ಎಲ್ಲ ಯಾವ ರೀತಿ ಆಯಿತು ಅಂತಲೂ ಕೂಡ ಸಂಪೂರ್ಣ ವಿಡಿಯೋನ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಇವತ್ತು ಅಣ್ಣ, ಅಕ್ಕ, ದೊಡ್ಡಮ್ಮ, ದೊಡ್ಡಪ್ಪ, ಅಕ್ಕನ ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ. ಸೊ ಎಲ್ಲರದು ಕಿರು ಪರಿಚಯ ನಾನು ನಿಮಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ಕೆಳಗಡೆ ಹೋಗಿ ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟ್ ನಾನು ನಿಮಗೆ ಮನೆ ಮುಂದ್ಗಡೆಯಿಂದ ತೋರಿಸ್ತಾ ಹೋಗ್ತೀನಿ. ಅಂದರೆ ಫ್ರಂಟಿಂದ ಮನೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡ್ಬೋದು. ಹಾಗೆ ಯಾರೆಲ್ಲ ಇವತ್ತು ಫಂಕ್ಷನ್ಗೆ ಬಂದಿದ್ದಾರೆ ಅಂತಲೂ ಕೂಡ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಮನೆ ಮುಂದ್ಗಡೆ ನೀವಿಲ್ಲಿ ನೋಡ್ತಾ ಇರ್ಬೋದು, ದಾಸವಾಳ ಗಿಡ ಎಷ್ಟೊಂದು ಚೆನ್ನಾಗಿ ಹಬ್ಕೊಂಡು ನಿಂತಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರಂಟಲ್ಲಿ. ಸೊ ಹಾಗೆ ನಾವು ಗೇಟಿಂದ ಒಳಗಡೆ ಹೋಗಿ ನೋಡೋಣ ಬನ್ನಿ, ಎಲ್ಲರೂ ಯಾವ್ಯಾವ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಅಂತ. ಸೊ ಇಲ್ಲಿ ನೀವು ಆಚೆಗಡೆ ನೋಡ್ತಾ ಇದ್ದೀರಲ್ವಾ, ಇದು ಅಮ್ಮ, ದೊಡ್ಡಮ್ಮ, ಅಜ್ಜಿ ಮತ್ತು ಅಕ್ಕ ಇಲ್ಲಿ ಹೊರಗಡೆ ಸೊಪ್ಪನ್ನ ಬಿಡಿಸ್ತಾ ಇದ್ದಾರೆ. ಅಂದರೆ ಒಳಗಡೆ ಸೊಪ್ಪನ್ನೆಲ್ಲ ಬಿಡಿಸಿದ್ರೆ ತುಂಬ ಗಲೀಜಾಗ್ಬಿಡುತ್ತೆ ಅಂತ ಆಚೆಗಡೆನೇ ಡೋರ್ ಮುಂದೆ ಬ್ಯಾಗಡಿ ಚೀಲನ ಹಾಕ್ಕೊಂಡು ಇಲ್ಲಿ ಸೊಪ್ಪನ್ನೆಲ್ಲ ಬಿಡಿಸ್ತಾ ಇರೋದು. ಅಮ್ಮ ಅವರು ಅಕ್ಕ ತಂಗಿಯರೆಲ್ಲ ಏಳು ಜನ ಇರೋದು. ಅಂದರೆ ಅಮ್ಮ ಅವರು ಏಳು ಜನ ಹೆಣ್ಮಕ್ಳು. ಸೊ ಇವತ್ತು ಫಂಕ್ಷನ್ಗೆ ಐದು ಜನ ಮಾತ್ರ ಬಂದಿರೋದು. ಮುಂದೆ ನಾನು ನಿಮಗೆ ತೋರಿಸ್ತೀನಿ ಯಾರೆಲ್ಲ ಬಂದಿದ್ದಾರೆ ಅಂತ. ಸೊ ಬನ್ನಿ ಮನೆ ಒಳಗಡೆ ಹೋಗಿ ನೋಡೋಣ. ಸೊ ಮನೆ ಎಂಟ್ರಿ ಆದ ತಕ್ಷಣನೇ ಲೆಫ್ಟ್ ಸೈಡಲ್ಲಿ ನಮಗೆ ದೇವ್ರ ಮನೆ ಇದೆ. ದೇವ್ರ ಮನೆ ಪಕ್ಕದಲ್ಲೇ ಅಡುಗೆ ಮನೆ ಇರೋದು. ಸೊ ಇಲ್ಲಿ ಅಡುಗೆ ಮನೆಯಲ್ಲಿ ಚಿಕ್ಕಮ್ಮ ಮತ್ತು ಅಕ್ಕ ಮಾತಾಡ್ತಾ ಇದ್ರು. ಸೊ ಇಲ್ಲಿ ಅಕ್ಕ ಅಗಸಿ ಕಾಳನ್ನ ಹುರಿತಾ ಇದ್ರು, ಯಾಕಂದರೆ ನಾಳೆ ಫಂಕ್ಷನ್ಗೆ ಅಗಸಿ ಹಿಂಡಿ ತೊಗೊಂಡು ಹೋಗ್ಬೇಕಲ್ವ. ಸೊ ಹಂಗಾಗಿ ಅಕ್ಕ ಅಗಸಿ ಕಾಳನ್ನ ಹುರಿತಾ ಇದ್ರು. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು, ಯಾಕಂದರೆ ಈ ಥರ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಎಲ್ಲರೂ ಒಂದೇ ಕೆಲಸನ ಮಾಡ್ತಾ ಕೂತ್ರೆ ಆಗೋದಿಲ್ಲ. ಸೊ ಹಂಗಾಗಿ ಎಲ್ಲರೂ ಹಂಚ್ಕೊಂಡು ಒಂದೊಂದು ಕೆಲಸನ ಮಾಡ್ತಾಯಿದ್ರು. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ಹೆಂಗೆ ಅಂದರೆ ಏನೇ ಫಂಕ್ಷನ್ ಆಗಲಿ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ದೊಡ್ಡಮ್ಮದಿರು, ಚಿಕ್ಕಮ್ಮವರು, ಅಕ್ಕಂದಿರು ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಮನೆ ಫಂಕ್ಷನ್ ಅಂತಲೇ ಹೇಳಿ ನಾವು ಎಲ್ಲ ಕೆಲಸಗಳನ್ನು ಮುಗಿಸ್ಕೊತೀವಿ. ಅದು ಅಲ್ಲದೆ ನಾವು ಜಾಸ್ತಿ ದಿನ ಆದಮೇಲೆ ಸಿಕ್ಕಿರ್ತೀವಿ. ಸೊ ಈ ಕೆಲಸದ ಮಾಡೋ ಟೈಮಲ್ಲೇ ನಾವು ಮಾತಾಡ್ತಾ ಒಬ್ರೊಬ್ರನ್ನ ಕಾಲು ಎಳ್ಕೊಂಡು ಎಂಜಾಯ್ ಮಾಡ್ತಾನೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ತೀವಿ. ದೊಡ್ಡ ಫ್ಯಾಮಿಲಿ ಇದ್ದರೆ ಇದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಮಗೆ ಎರಡು ಬೆಡ್ರೂಮ್ ಇದೆ. ಒಂದು ಬೆಡ್ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ಇದರ ಮುಂದ್ಗಡೆನೆ ಇನ್ನೊಂದು ಬೆಡ್ರೂಮ್ ಇದೆ. ಸೊ ಅದನ್ನು ಇವಾಗ ಫಂಕ್ಷನ್ ಇರೋ ಕಾರಣ ಸ್ಟೋರೇಜ್ ರೂಮ್ ಥರ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ತುಂಬ ಜನ ಬಂದಿದ್ದೀವಲ್ವ, ಸೊ ಹಂಗಾಗಿ ಅವ್ರದ್ದೆಲ್ಲ ಬ್ಯಾಗ್ಗಳಾಗಿರ್ಬೋದು ಮತ್ತು ರೊಟ್ಟಿ ಕೂಡ ಇಲ್ಲೇ ಇಟ್ಟಿದ್ದೀವಿ. ಯಾಕಂದರೆ ಫಂಕ್ಷನ್ ಟೈಮಲ್ಲಿ ತುಂಬಾ ಸಾಮಾನುಗಳಿರುತ್ತೆ. ಸೊ ಹಂಗಾಗಿ ಅದೆಲ್ಲ ಒಂದು ಕಡೆನೇ ಆಗುತ್ತೆ ಅಂತ ನಾವು ಇದು ಬೆಡ್ರೂಮಲ್ಲೇ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಬ್ಬರು ದೊಡ್ಡಮ್ಮಂದಿರು ಸೇರಿ ಕರ್ದ ಬದನೆಕಾಯಿನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾಲ್ಕರಿಂದ ಐದು ಕೆ ಜಿಯಷ್ಟು ಇಲ್ಲಿ ನಾವು ಬದನೆಕಾಯಿನ ಮಾಡ್ತಾ ಇರೋದು. ನಮ್ಮ ಕಡೆ ಯಾವುದೇ ಫಂಕ್ಷನ್ ಆಗಲಿ ಕರ್ದ ಬದನೆಕಾಯಿ ಫಿಕ್ಸ್ ಇರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ರೊಟ್ಟಿ ಜೊತೆ, ಖಡಕ್ ರೊಟ್ಟಿ ಜೊತೆ, ಇಲ್ಲಾಂದರೆ ಚಪಾತಿ ಜೊತೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದನ್ನು ನಾವು ಎರಡು ಮೂರು ದಿನಗಳ ಕಾಲ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಸೊ ಹಂಗಾಗಿ ನಾವು ಸಾಯಂಕಾಲದಿಂದನೇ ಬದನೆಕಾಯಿನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದೇನೆಂದರೆ ಇಲ್ಲಿಂದ ನಮಗೆ ನನ್ನ ತಂಗಿ ಗಂಡನ ಮನೆ ಮೂರಿಂದ ನಾಲ್ಕು ಅವರ್ ಜರ್ನಿ ಇರೋದು. ಸೊ ಅಲ್ಲಿ ಅವ್ರು ಹೇಳಿದ್ದು ಹತ್ತು ಗಂಟೆಗೆಲ್ಲ ನಾಳೆ ಮೇನ್ ಪೂಜಾ ಫಂಕ್ಷನ್ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ನಾವು ಬೆಳಗ್ಗೆ ಎಷ್ಟೇ ಬೇಗ ಎದ್ರೂ ಕೂಡ ಅಡುಗೆ ಮಾಡೋಕ್ಕಾಗಲ್ಲ. ಮತ್ತು ಎಲ್ಲ ಅಡುಗೆನೂ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ನಾವು ಸಾಯಂಕಾಲದಿಂದನೇ ಎಲ್ಲ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಅಕ್ಕ ಅವರು ಸೇರಿ ಗೋಧಿ ಹಾರನ ರೆಡಿ ಮಾಡ್ತಾ ಇರೋದು. ಅಂದರೆ ನೆನೆಸಿರುವಂಥ ಗೋಧಿನ ಇಂಗ್ಲೀಷ್ನಲ್ಲಿ ವೀಟ್ ಅಂತ ಹೇಳ್ತೀವಲ್ವ, ಅದನ್ನು ಸೂಜಿಯಿಂದ ಪೋಣಿಸಿ ಲಾಂಗ್ ಹಾರನ ಮಾಡ್ತಾ ಇರೋದು. ನಮ್ಮ ಸಂಪ್ರದಾಯದ ಪ್ರಕಾರ ಈ ಗೋಧಿ ಹಾರನ ಫಂಕ್ಷನ್ ಟೈಮಲ್ಲಿ ಒಂದು ಚಿಕ್ಕದಾದಂಥ ಮಡಿಕೆಗೆ ಹಾಕಿ ಪೂಜೆಯನ್ನು ಮಾಡ್ತಾರೆ. ಇದ್ರ ಜೊತೆಗೆ ತವ್ರ ಮನೆಯಿಂದ ಮಾಡಿಕೊಂಡು ಹೋಗಿರುವಂಥ ಎಲ್ಲ ಅಡುಗೆನ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ನಾವೇನು ಇವತ್ತು ಅಡುಗೆ ಮಾಡಿದ್ದೀವಲ್ವ, ಸೊ ಅದನ್ನೆಲ್ಲ ತಗೊಂಡೋಗಿ ನಾಳೆ ಪೂಜೆಗೆ ಇಡ್ತೀವಿ. ಪೂಜೆ ಮಾಡಿದಾದಮೇಲೆ ಈ ಗೋಧಿ ಹಾರನ ನನ್ನ ತಂಗಿ ಹಾಕೊಳ್ತಾಳೆ. ಸೊ ಇದು ಸೀಮಂತ ಟೈಮಲ್ಲಿ ನಾವು ಮಾಡುವಂತಹ ಪದ್ಧತಿ. ಅದು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ಫಂಕ್ಷನ್ ಟೈಮಲ್ಲಿ ಮುಂದೆ ತೋರಿಸ್ತೀನಿ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಇರುತ್ತೆ, ಅದನ್ನು ಯಾರೂ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸುಮಾರು ವರ್ಷಗಳಿಂದ ಈ ಪದ್ಧತಿಯನ್ನು ಹಿರಿಯರೆಲ್ಲ ಆಚರಣೆ ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಕೂಡ ಈ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಫೈನಲ್ ಆಗಿ ವೀಟ್ ಹಾರ ಅಂದರೆ ಗೋಧಿ ಹಾರ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ಕೊಂಡು ಬನ್ನಿ.
ನಿಂದ್ರ.
ಹ್ಞೂ
ಇಷ್ಟು ಹಿಡ್ಕೊಂಬಿಡು ಬರ್ತಿ, ಅಷ್ಟು ಹಿಡ್ಕ.
ಹ್ಞೂ ಮಸ್ತ್ ಸ್ವಲ್ಪ ಹತ್ತಿ ಹಿಡ್ಕಕ್ಕ.
ಏನು ಟಾರ್ಚರ್ ಕಣಗತ್ತ, ಗೋಧಿ ಸರ್ವ ಟಾರ್ಚರ್ ಆಗ್ಯದ ಅದು.
ಇದು ಹಾಕ್ಯಂಡ್ರೆ ಎಷ್ಟು ಚಂದ ಗೊತ್ತಾ, ಎಷ್ಟು ಚಂದ ಕಾಣ್ತಾರ.
ಅಲ್ಲ.
ಎಲ್ಲ ಉಂಟ ಚಲೋ ಹುಡುಗರು ಮಂದಿ.
ಹ್ಞೂ ಅದೇ ಈಗ ವಿಡಿಯೋ ಮಾಡ್ತಾಳ
ಉಂತಾರ.
ನೋಡಲ್ಲಿ
ಏನು ನೋಡಕತ್ತಿ?
ಬೇಸಾನ ಮುಂದೆ ಎಷ್ಟು ತಗೊಂಡು ಗೊತ್ತಾಗ್ತದ.
ಊಟ ಮಾಡಕ್ ಬಿಡ್ರಿ.
ಒಂದು ನಾಲ್ಕು ರೊಟ್ಟಿ ಇಡು ಮುಂದೆ.
ಸೊ ಇಲ್ಲಿ ಅಪ್ಪ, ಅಜಯ್ ಅವರು, ಅಣ್ಣಂದಿರು, ದೊಡ್ಡಪ್ಪ, ಅಕ್ಕನ ಮಕ್ಕಳು ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಬೇಗ ಎಲ್ಲರೂ ಊಟನ ಮುಗಿಸ್ಕೊಂಡ್ರೆ ನಾವು ಬೇರೆ ಕೆಲಸನೆಲ್ಲ ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ ಒಂದು ಎಂಟೂವರೆಗೆಲ್ಲ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕಡೆ ಹೆಂಗೆ ಅಂದರೆ ಫಸ್ಟು ಗಂಡು ಮಕ್ಕಳಿಗೆಲ್ಲ ಊಟನ ಬಡಿಸ್ತೀವಿ. ಗಂಡು ಮಕ್ಕಳೆಲ್ಲ ಊಟ ಮಾಡಿದ ಮೇಲೆ ಹೆಣ್ಮಕ್ಳು ಊಟ ಮಾಡೋದು. ಸೊ ಫೈನಲಿ ಗಂಡು ಮಕ್ಕಳೆಲ್ಲ ಊಟ ಮುಗಿಸ್ಕೊಂಡು ಹೊರಗಡೆ ವಾಕಿಂಗ್ ಮಾಡ್ತಾಯಿದ್ರು. ಸೊ ಇವಾಗ ನಾವು ಹೆಣ್ಮಕ್ಳೆಲ್ಲ ಊಟನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಪುಂಡಿ ಪಲ್ಯ, ಬೇಳೆ, ಹಸಿ ತರಕಾರಿ ಮಿಕ್ಸ್ ಮಾಡಿ ಖಾರ ಉಪ್ಪಾಕಿ ಒಂದು ಪಲ್ಯ ಥರ ಮಾಡಿದರು. ತುಂಬಾ ರುಚಿಯಾಗಿತ್ತು. ಶೇಂಗಾ ಹಿಂಡಿ, ಮೊಸರು, ರೊಟ್ಟಿ, ಅನ್ನ, ಸಾಂಬಾರು, ಕರ್ದ ಬದನೆಕಾಯಿ ತುಂಬಾ ರುಚಿಯಾಗಿತ್ತು ಎಲ್ಲನೂ. ಮತ್ತು ಈ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಈ ಥರ ಫಂಕ್ಷನಲ್ಲಿ ಒಟ್ಟಿಗೆ ಕೂತ್ಕೊಂಡು ಟಿ ವಿ ನೋಡ್ತಾ ಮಾತಾಡ್ತಾ ಒಬ್ರನ್ನೊಬ್ಬರು ಕಾಲೆಳ್ಕೊಂಡು ಊಟ ಮಾಡೋದು ತುಂಬಾ ಖುಷಿ ಕೊಡುತ್ತೆ.
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ರಾತ್ರಿ ಊಟ ಆದಮೇಲೆ ನಾವು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಲ್ಕೋಷ್ಟರಲ್ಲಿ ಒಂದು ಗಂಟೆ ಆಗಿತ್ತು. ಬೆಳಿಗ್ಗೆ ಎರಡು ಗಂಟೆಗೆ ಎದ್ದೇಳಬೇಕಂತಾನೆ ಬೇಗನೆ ಮಲ್ಕೊಂಡ್ವಿ. ಬಟ್ ಯಾರೂ ನಿದ್ದೆ ಮಾಡಿಲ್ಲ. ಯಾಕಂದರೆ ಅಪರೂಪಕ್ಕೆ ನಾವು ಎಲ್ಲರೂ ಈ ಥರ ಫಂಕ್ಷನ್ಗಳಲ್ಲಿ ಒಟ್ಟಿಗೆ ಸೇರ್ತೀವಿ. ನಿದ್ದೆಯನ್ನು ಡೈಲಿ ಮಾಡ್ತೀವಿ, ಬಟ್ ಈ ದಿನ ನಮಗೆ ಮತ್ತೆ ಸಿಗೋದಿಲ್ಲ ಅಂತೇಳಿ ದೊಡ್ಡಮ್ಮ, ಚಿಕ್ಕಮ್ಮ ಮತ್ತು ಅಕ್ಕಂದಿರು ಎಲ್ಲರೂ ಸೇರಿ ಹಾಲಲ್ಲಿ ಮಾತಾಡ್ತಾ ಒಬ್ಬರೊಬ್ಬರನ್ನ ಕಾಲು ಎಳ್ಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಸೊ ಫೈನಲಿ ಹೇಳ್ಬೇಕಂದ್ರೆ ಒನ್ ಅವರ್ ಕೂಡ ಹೆಣ್ಮಕ್ಳಲ್ಲಿ ಯಾರೂ ನಿದ್ದೆನೇ ಮಾಡಿಲ್ಲ. ಅದಾದಮೇಲೆ ನಾವು ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲರೂ ಸ್ನಾನನ ಮುಗಿಸ್ಕೊಂಡ್ವಿ. ಯಾಕಂದರೆ ಎರಡೇ ಬಾತ್ರೂಮ್ ಇರೋದ್ರಿಂದ ಎಲ್ಲರೂ ಸ್ನಾನ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಎದ್ದು ಸ್ನಾನನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಇಲ್ಲಿ ರೈಸ್ ಐಟಮ್ಸ್ನು ಕೂಡ ನಾವು ರಾತ್ರಿಯಲ್ಲೇ ಮಾಡೋಕ್ಕಾಗಲ್ಲ, ಯಾಕಂದರೆ ಅಳಿಸೋಗ್ಬಿಡುತ್ತೆ ಅಂತೇಳಿ ಬೆಳಿಗ್ಗೆ ಎದ್ಮೇಲೆ ದೊಡ್ಡಮ್ಮವರು ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಿದ್ದು. ಸೊ ಇವಾಗ ಟೈಮು ನಾಲ್ಕು ಗಂಟೆ ಆಗಿದೆ ಮಾರ್ನಿಂಗು. ಸೊ ಇವಾಗ ಎಲ್ಲನೂ ಪ್ಯಾಕಿಂಗ್ನ ಮಾಡಬೇಕು. ಹಾಲಲ್ಲಿ ತುಂಬ ಜಾಗ ಇರೋದ್ರಿಂದ ಸೊ ಇಲ್ಲೇ ಚೆನ್ನಾಗಿ ಅನಿಸುತ್ತೆ ಪ್ಯಾಕಿಂಗು, ಒಟ್ಟಿಗೆ ಮಾಡ್ಬೋದು ಅಂತೇಳಿ ಎಲ್ಲನೂ ಎಲ್ಲ ಐಟಮ್ಸ್ನ ಹಾಲಲ್ಲಿಟ್ಟು ಪ್ಯಾಕಿಂಗ್ನ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಏನೇನೆಲ್ಲ ಐಟಮ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ.
ಅವು ಬುತ್ತಿ ಊಟ ಅಂದ್ರೆ ಅಷ್ಟು ಇಷ್ಟಕ್ಕೆ.
ಅಂಡಿ ಬರಲ್ಲ ಉಂಡಿ.
ಬದ್ನೆಕಾಯಿ ಸ್ವೀಟ್ ಇಲ್ಲ, ಬದ್ನೆಕಾಯಿ ಪುಂಡೆ ಪಲ್ಯ ಇಂಥವು.
ತೆಗೆ ಮತ್ತೆ ವಿಡಿಯೋದಾಗ
ಏನ್ ತೆಗಿತಿ?
ಮನೆಗೆ ಬಂದಾಗೆ ಇಂಥ ಬದ್ನೆಕಾಯಿ ಮಾಡ್ಬೇಕು,
ಮತ್ತೆ ಕಟ್ಟೋದು.
ಬೇಡ ಶಿಲ್ಪ ಪ್ರಿಯ.
ಮರದ ಬದ್ನೆಕಾಯಿ.
ಅಯ್ಯ, ಮತ್ತೆ ಹೆಂಗ್ ಬರ್ತಾವ ವಿಡಿಯೋದಾಗ? ಬರೀ ಡಬ್ಬಿ.
ಅಲ್ಲ, ಬೇಡ, ರೊಟ್ಟಿ ಏನ್ ಬೇಡ ಬಿಡು.
ಅವ್ ನಿನ್ನೆ ತಂದು ಇದ್ವಲ್ಲ.
ಅಲ್ಲಿ ನೋಡ, ಅಲ್ಲಿ ಇದ್ರ ಮೇಲೆ ನೋಡ್ಗ ಆ ಕಡೆ.
ನಿನ್ನೆ ತಂದು.
ಅಲ್ಲಿ ಸಜ್ಜಿ ರೊಟ್ಟಿ ಬರ್ಬೇಕಲ್ಲ.
ಅದೇ ಬರ್ತಾವ ಸಜ್ಜ.
ಅದು ತೆಗಿ ಇಲ್ಲ ಮತ್ತೆ ಕಟ್ಟ.
ಗಟ್ಟಿ ಬೇಳೆ ಇಲ್ಲ, ಗಟ್ಟಿ ಬೇಳೆ ಗಟ್ಟಿ ಬೇಳೆ ಅಂತ ತಂದಿಲ್ಲ ತರ್ಲೆ.
ಅದು ಕುಕ್ಕರ ತಂದ್ಬಿಡು.
ಗಟ್ಟಿ ಬೇಳೆ.
ಸೊ ಇಲ್ಲೇನು ನೀವು ಸ್ವೀಟ್ ಐಟಮ್ಸ್ನ ನೋಡ್ತಾ ಇದ್ದೀರಲ್ವ, ಇದು ಯಾವುದನ್ನು ಶಾಪಲ್ಲಿ ಆಚೆ ಕಡೆಯಿಂದ ದುಡ್ಡು ಕೊಟ್ಟು ತಂದಿರೋದಲ್ಲ, ಎಲ್ಲನೂ ಮನೆಯಲ್ಲೇ ಮಾಡಿದ್ದು. ಯಾವಾಗ ಮಾಡಿದ್ದು ಇದೆಲ್ಲ ಅಂತ ನೀವು ಕೇಳ್ಬೋದು. ಬಟ್ ಇದು ಯಾವುದನ್ನು ಈ ಮನೆಯಲ್ಲಿ ಫಂಕ್ಷನ್ ಟೈಮಲ್ಲಿ ಮಾಡಿರೋದಲ್ಲ. ಯಾಕಂದರೆ ಒಂದೇ ದಿನದಲ್ಲೇ ಇಷ್ಟೊಂದು ರುಚಿಕರವಾದಂಥ ಐಟಮ್ಸ್ನ ನಮಗೆ ಮಾಡೋದಕ್ಕೆ ಆಗೋದಿಲ್ಲ, ತುಂಬಾ ಟೈಮ್ ತೊಗೊಳುತ್ತೆ ಒಟ್ಟಿಗೆ ಎಲ್ಲ ಮಾಡೋದಕ್ಕೆ. ಸೊ ಇಲ್ಲಿರುವಂಥ ಒಂದೊಂದು ಸ್ವೀಟ್ ಐಟಮ್ಸ್ನ ಅಕ್ಕನವರು, ದೊಡ್ಡಮ್ಮವರು ಮತ್ತು ಅಮ್ಮ, ಅಜ್ಜಿಯವರು ಪ್ರೀತಿಯಿಂದ ಅವರವರ ಊರುಗಳಲ್ಲಿ ಫಂಕ್ಷನ್ಗೆ ಬರಬೇಕಾದ್ರೆ ಮನೆಯಲ್ಲೇ ಮಾಡಿಕೊಂಡು ಬಂದಿರುವಂಥದ್ದು. ಎಲ್ಲರೂ ಒಂದೊಂದು ಸ್ವೀಟ್ನ ಮಾಡ್ಕೊಂಡು ಬಂದಿದ್ದರು, ಅದ್ರ ಜೊತೆಗೆ ಚಕ್ಲಿ ಕೂಡ ಮಾಡ್ಕೊಂಡು ಬಂದಿದ್ದರು ಬಾಕ್ಸ್ಗಳಲ್ಲಿ. ಸೊ ಇಲ್ಲಿ ನಾವು ರೈಸ್ ಐಟಮ್ಸ್ ಮತ್ತು ಪಲ್ಯದ ಐಟಮ್ಸ್ ಏನಿದೆ ಅಲ್ವಾ, ಅದಷ್ಟೇ ನಿನ್ನೆ ಮಾಡಿರೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಶೇಂಗಾ ಹೋಳಿಗೆ, ಕರ್ದಂಟು, ಶಂಕರ್ಪಾಳ್ಯ, ಬೂಂದಿ ಲಡ್ಡು, ಚಕ್ಲಿ, ರವೆ ಉಂಡೆ, ಕರ್ಚೆಕಾಯಿ, ಸ್ವೀಟ್ ಕಾರ್ಗಿ, ತುಂಬಾ ರುಚಿಕರವಾದಂಥ ಐಟಮ್ಸ್ನ ಎಲ್ಲರೂ ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದರು.
ಇದು ನೋಡ್ಗ.
ಬರೀ ಟವಲ್ ತಗೋ.
ಎಲ್ಲಿದೆ? ಓ,
ಮನಾರ ತಡಿ ಕೊಡ್ತೇನೆ.
ಇವು ಎದರು
ಬೇಡ.
ಸೂರ್ಯ ಚಂದ್ರ.
ಚಂದ್ರ ಸೂರ್ಯ, ಇದು ಸೂರ್ಯ ಚಂದ್ರ ಅಂತ. ಇವು ಯಾರು?
ಕರಿಗಡ್ಬು.
ಇಟ್ಟು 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 ಐದು ಮಾಡಿ ಒಂದ್ ದೊಡ್ಡದು ಪೂರಿ ಮಾಡಿದಂಗ ಮಾಡಿ ಮ್ಯಾಗ ಒಂದ್ ತೆಳಗೊಂದ್ ಹಾಕಿ ರೌಂಡ್ ಹೊಡೆದು ಮಾಡ್ಬೇಕು.
ಆಯ್ತಾ?
ಸೊ ನೀವೇನು ಇವಾಗ ನೋಡ್ತಾ ಇದ್ದೀರಲ್ವ, ಇದಿಷ್ಟೇ ಅಲ್ಲ ಐಟಮ್ಸು. ಇನ್ನೂ ನನ್ನ ತಂಗಿ ಗಂಡನ ಮನೆ ಕಡೆ ಕೂಡ ಹೇಳಿದ್ವಿ ಅವ್ರಿಗೆ ಅಡುಗೆ ಮಾಡಿಸೋದಕ್ಕೆ. ಅವರು ಕೂಡ ತುಂಬಾ ವೆರೈಟಿ ಆದಂಥ ಅಡುಗೆನ ಮಾಡಿಸಿದ್ರು. ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ ಅದಕ್ಕಿಂತ ಎರಡರಷ್ಟು ಅಡುಗೆನ ಅವರು ಮಾಡಿಸಿದ್ರು. ಮುಂದೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅದೆಲ್ಲನೂ. ಸೊ ಎಲ್ಲನೂ ಅವ್ರಿಗೆ ಹೇಳ್ಬೋದಿತ್ತಲ್ವ, ಯಾಕೆ ನಾವು ಇದೆಲ್ಲ ಅಡುಗೆನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳೋದಾದರೆ, ಸೊ ಗರ್ಭಿಣಿಯಾದವಳು ತವರು ಮನೆಯಿಂದ ಮಾಡ್ಕೊಂಡು ಹೋಗಿರುವಂಥ ಎಲ್ಲ ಅಡುಗೆನ ಸ್ವಲ್ಪನಾದರೂ ಮೊದಲಿಗೆ ಟೇಸ್ಟ್ ಮಾಡಬೇಕಂತೆ. ಇದು ನಮ್ಮ ಕಡೆ ಇರುವಂತಹ ಪದ್ಧತಿ. ಗರ್ಭಿಣಿಯ ಬಯಕೆಯನ್ನು ಫುಲ್ಫಿಲ್ ಮಾಡೋದಕ್ಕೆ ನಾವು ಇಷ್ಟೊಂದು ಐಟಮ್ಸ್ನ ತವ್ರ ಮನೆಯಿಂದ ಗಂಡನ ಮನೆಗೆ ಸೀಮಂತ ಟೈಮಲ್ಲಿ ತೊಗೊಂಡು ಹೋಗ್ತೀವಿ. ಸೊ ಎಲ್ಲನೂ ಪ್ಯಾಕಿಂಗ್ ಮಾಡೋಕ್ಕೂ ಮುಂಚೆನೇ ದೊಡ್ಡಮ್ಮ ಅವರು ಇಲ್ಲಿ ಪ್ರತಿಯೊಂದು ಅಡುಗೆಗೆ ವಿಭೂತಿ ಕುಂಕುಮನ ಹಚ್ತಾ ಇದ್ರು. ಸೊ ಇಲ್ಲಿ ನೀವು ಟಿಫನ್ ಬಾಕ್ಸ್ನ ನೋಡ್ತಾ ಇದ್ದೀರಲ್ವ, ಅದಂತೂ ಎಲ್ಲರೂ ತುಂಬಾ ಇಷ್ಟಪಟ್ಟರು. ನಮ್ಮ ಚಿಕ್ಕಪ್ಪನವರು ಅಪ್ಪನಿಗೆ ಯಾವಾಗಾದರೂ ಹೊಲ ಟೈಮಲ್ಲಿ ಜಾಸ್ತಿ ಜನ ಇರಬೇಕಾದ್ರೆ ಹೆಲ್ಪ್ ಆಗುತ್ತೆ ಅಂತ ಈ ಬಾಕ್ಸ್ನ ಕೊಟ್ಟಿದ್ರು. ಸೊ ಅದಂತೂ ಈ ಟೈಮಲ್ಲಿ ತುಂಬಾ ಯೂಸ್ ಆಯಿತು. ಎರಡು ಪಲ್ಯಗಳು ಮತ್ತು ಚಿತ್ರಾನ್ನನ ನೀಟಾಗಿ ಈ ಟಿಫನ್ ಕ್ಯಾರಿಯರಲ್ಲೇ ಇಟ್ಕೊಂಡ್ವಿ. ಸೊ ಹೊರಡೋಕ್ಕೂ ಮುಂಚೆ ಬೆಳಿಗ್ಗೆ ಪೂಜೆ ಮಾಡಿದ ಮೇಲೆ ಮಾಡಿರುವಂಥ ಎಲ್ಲ ಅಡುಗೆನ ಮನೆ ದೇವರಿಗೆ ನೈವೇದ್ಯನ ಮಾಡ್ತೀವಿ. ಅದಾದಮೇಲೆ ನಾನು ಮತ್ತು ಅಕ್ಕ ಇಬ್ಬರು ರೆಡಿಯಾಗಿ ಬೆಳಗ್ಗೆ ಐದೂವರೆಗೆ ಅಕ್ಕಪಕ್ಕದ ಮನೆಯವರಿಗೆ ಫಂಕ್ಷನ್ಗೆ ಹೇಳೋದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಚಿಕ್ಕಮ್ಮ ನಿನ್ನೆ ಸಾಯಂಕಾಲನೇ ಹೇಳಿದರು ಒಂದ್ಸರಿ. ಸೊ ಇವಾಗ ಬೆಳಗ್ಗೆ ಒಂದ್ಸರಿ ನಾವಿಬ್ಬರು ಹೇಳೋದಕ್ಕೆ ಹೊರಟಿದ್ದೀವಿ. ಸೊ ಎಲ್ಲರಿಗೂ ಫಂಕ್ಷನ್ಗೆ ಬರೋದಕ್ಕೆ ಹೇಳಿ ಬಂದಮೇಲೆ ಮನೆಯಲ್ಲಿ ದೊಡ್ಡಮ್ಮ ಅಕ್ಕವರು ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ರು. ಎಲ್ಲರೂ ನಮಗೆ ವೇಟ್ ಮಾಡ್ತಾಯಿದ್ರು ಫೋಟೋ ತೊಗೊಳಕ್ಕೆ. ಸೊ ಬನ್ನಿ ಫ್ಯಾಮಿಲಿ ಫೋಟೋ ಶೂಟ್ ಯಾವ ರೀತಿ ಆಯಿತು ಅಂತ ನೋಡ್ಕೊಂಡು ಬರೋಣ. ಸೊ ಫೈನಲಿ ಎಲ್ಲರೂ ಒಟ್ಟಿಗೆನೇ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಎಲ್ಲರೂ ತುಂಬಾ ಮುದ್ದಾಗಿ ರೆಡಿಯಾಗಿದ್ದರು. ಫೋಟೋಶೂಟ್ ಆದಮೇಲೆ ಒಂದು ಏಳು ಗಂಟೆಗೆಲ್ಲ ನಾವು ಹೊರಡೋದಕ್ಕೆ ರೆಡಿಯಾಗಿದ್ದೀವಿ. ಮೂರು ಕ್ರೂಸರ್ ಹೇಳಿದ್ರು ಚಿಕ್ಕಪ್ಪ, ಎರಡರಲ್ಲಿ ಮನೆಯವರೆಲ್ಲ ಮತ್ತು ಅಡುಗೆನೂ ಕೂಡ ಜಾಸ್ತಿ ಇತ್ತಲ್ವ, ಸೊ ಹಂಗಾಗಿ ಎರಡು ಕ್ರೂಸರಲ್ಲಿ ನಾವೇ ಇದ್ವಿ. ಇನ್ನೊಂದು ಕ್ರೂಸರಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ ಫಂಕ್ಷನ್ಗೆ ಹೇಳಿದ್ವಲ್ವ, ಸೊ ಅವರೆಲ್ಲ ಬರೋದಕ್ಕಂತ ಒಂದು ಸಪ್ರೇಟ್ ಕ್ರೂಸರ್ ಇತ್ತು. ಸೊ ಇಲ್ಲಿ ನಾವು ಮೂರು ಕ್ರೂಸರ್ ತೊಗೊಂಡು ಹೋಗ್ತಾ ಇರೋದು. ಸೊ ಅಡುಗೆನೆಲ್ಲ ಮೇಲ್ಗಡೆನೇ ಶಿಫ್ಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಕೆಳಗಡೆ ಜಾಸ್ತಿ ಪ್ಲೇಸ್ ಇರೋದಿಲ್ಲ, ಲಾಂಗ್ ಜರ್ನಿ ಆಗಿರೋದ್ರಿಂದ ಕೂತ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ಮೇಲ್ಗಡೆನೇ ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡ್ತಾಯಿದ್ರು.
ನಡಬರ್ಕ್ ನೋಡಿ.
ಸೊ ಮನೆಯಿಂದ ಹೊರಟ ಮೇಲೆ ನಾವಿಲ್ಲಿ ಒಂದು ಎಂಟುವರೆಗೆ ಮಾಲ್ಗುಡಿ ತಟ್ಟೆ ಇಡ್ಲಿ ಅಂತ ಹೋಟೆಲ್ಗೆ ಬಂದಿದ್ದೀವಿ. ಎಲ್ಲರಿಗೂ ತಟ್ಟೆ ಇಡ್ಲಿ ಹಾಗೆ ವಡಾನ ಮೊದಲೇ ಚಿಕ್ಕಪ್ಪ ಅವರು ಹೇಳಿಟ್ಟಿದ್ರು ಹೋಟೆಲ್ ಅವ್ರಿಗೆ. ಯಾಕಂದರೆ ಇಲ್ಲಿಗೆ ಬಂದ ಮೇಲೆ ಹೇಳಿದರೆ ಜಾಸ್ತಿ ಜನ ಇರೋದ್ರಿಂದ ತುಂಬ ಟೈಮ್ ತಗೊಳುತ್ತೆ, ಮತ್ತು ಲಾಂಗ್ ಜರ್ನಿ ಆಗಿರೋದ್ರಿಂದ ಜಾಸ್ತಿ ಟೈಮ್ ಹಿಡಿಯುತ್ತಂತ ಮೊದಲೇ ಹೋಟೆಲ್ ಅವ್ರಿಗೆ ಇಷ್ಟು ಜನ ಇಡಿ ಇದೀವಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಚಿಕ್ಕಪ್ಪ ಅವರು ಹೇಳಿದರು. ಸೊ ಫೈನಲಿ ಆಗಿ ನಾವೆಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಟೀ ಕುಡ್ಕೊಂಡು ಒಂದು ಹತ್ತುವರೆಗೆಲ್ಲ ತಂಗಿ ಊರಿಗೆ ಬಂದು ಇಳ್ಕೊಂಡಿದ್ದೀವಿ. ಸೊ ಅಲ್ಲೇನು ಟೆಂಟ್ ಹಾಕಿದಾರಲ್ವ, ಅಲ್ಲೇ ಫಂಕ್ಷನ್ ಇರೋದು. ಬಟ್ ಅದಕ್ಕೂ ಮುಂಚೆ ನಾವು ಫಸ್ಟ್ ತಂಗಿ ಮನೆಗೆ ಹೋಗಬೇಕಾಗುತ್ತೆ. ಯಾಕಂದರೆ ಪೂಜೆ ಎಲ್ಲ ಮನೆಯಲ್ಲೇ ಮಾಡೋದ್ರಿಂದ ಫಸ್ಟ್ ನಾವೆಲ್ಲ ತಂಗಿ ಮನೆಗೆ ಬಂದ್ವಿ.
ನಿಮ್ಮ ಮಗ ಬಂದಾನಿಲ್ರಿ?
ಸೊ ನಾವೆಲ್ಲ ಕಾಲು ತೊಳ್ಕೊಂಡು ಮನೆ ಒಳಗಡೆ ಬಂದಮೇಲೆ ಎಲ್ಲರಿಗೂ ಒಂದು ಕಡೆ ಕೂರಿಸಿ ಸಕ್ಕರೆ ಮತ್ತು ನೀರು ಕೊಟ್ಟು ಬಾಯಿಸಿ ಮಾಡ್ತಾಯಿದ್ರು. ತುಂಬಾ ಒಳ್ಳೆಯ ಪದ್ಧತಿ ಮತ್ತು ಸಂಸ್ಕಾರ ಈ ಕಡೆ. ಸೊ ಇಲ್ಲೇ ನೀವು ನೋಡ್ತಾ ಇದ್ದೀರಲ್ವ, ಇವಳೇ ನನ್ನ ತಂಗಿ. ಸೊ ನಾವೆಲ್ಲ ಬಂದಿರೋದು ಇವತ್ತು ತಂಗಿ ಫಂಕ್ಷನ್ಗೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಐದು ಜನ ಮುತ್ತೈದರನ್ನ ಕೂರಿಸಿ ಅವ್ರಿಗೆ ಕುಂಕುಮ ಹಚ್ಚಿ ಬ್ಲೌಸ್ ಪೀಸ್ನ ಕೊಟ್ಟು ಆರತಿ ಮಾಡ್ತಾಯಿದ್ರು. ಸೊ ಇದು ನಮ್ಮ ತಂಗಿ ಮನೆ ಕಡೆ ನಡೆಯುವಂತಹ ಪದ್ಧತಿ.
ಮೌಶಿ ಇನ್ನೊಂದ್ಸಲ ಹೇಳಂತ್ರಿ.
ಕತ್ರಿನ ಕಟ್ ಮಾಡಿದ್ರು
ಆಂಟಿ ಇನ್ನೊಂದ್ಸರಿ ಸ್ಲೋ ರೀ.
ಏನ್ರಿ?
ಇನ್ನೊ ಹೆಸರು ಅಂಕಲ್ ಹೆಸರು
ಇನ್ನೊಂದ್ಸಲ ಹೇಳ.
ಅಕ್ಕಾರಿ ಏ ಹೇಳಿನಲ್ರಿ.
ಅಂಕಲ್ ಹೆಸರು ಇನ್ನೊಂದ್ಸರಿ. ಇನ್ನೊಂದ್ಸರಿ ಹೇಳ್ರಿ.
ವಿಡಿಯೋ ಮಾಡ್ಕ್ಯಂತ ಆತ ಹೇಳು.
ಬಂಗಾರ ಬದನಿಕೆ ಬೆಳ್ಳಿ ಹೀರಿಕೆ ಬಗ್ಗೆ ಊಟಕ್ಕೆ ಬಿಡ್ಸರ್ ಹೇಗೆ ಬಿಡ್ತಾರ ಕಲ್ಯಾಣಿ.
ಡನ್.
ಸೊ ಇಲ್ಲೇ ನೋಡ್ತಾ ಇದ್ದೀರಲ್ವ, ಇಲ್ಲಿ ತವ್ರ ಮನೆಯಿಂದ ತಂದಂಥ ಅಡುಗೆ ಜೊತೆಗೆ ಇಲ್ಲಿ ಮಾಡಿಸಿರುವಂಥ ಅಡುಗೆ ಐಟಮ್ಸ್ ಎಲ್ಲನೂ ಒಂದೊಂದು ಪ್ಲೇಟಲ್ಲಿ ಇಟ್ಟು ಮೊದಲಿಗೆ ಮನೆಯಲ್ಲಿರುವಂಥ ದೇವರಿಗೆ ನೈವೇದ್ಯನ ಮಾಡ್ತಾರೆ. ಸೊ ಅವಾಗಲೇ ಹೇಳ್ದಾಗೆ ಒಂದು ಮಡಕೆಯ ಮೇಲ್ಗಡೆ ತುಂಬಿದ ಎಳ್ನೀರನ್ನು ಇಟ್ಟು ಅದಕ್ಕೆ ಗೋಧಿ ಹಾರ ಹಾಕಿ ಪೂಜೆ ಮಾಡ್ತಾರಂತ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅದೇ ರೀತಿಯಾಗಿ ಪೂಜೆನ ಮಾಡಿದ್ದಾರೆ ಹಣ್ಣುಗಳನ್ನೆಲ್ಲ ಇಟ್ಟು. ಸೊ ಇಲ್ಲಿ ದೇವ್ರ ಮನೆಯಲ್ಲೇ ಗಂಡ ಹೆಂಡತಿ ಇಬ್ಬರನ್ನು ಕೂರಿಸಿ ಅವರಿಗೆ ಆರತಿ ಬೆಳಗಿ ತಂದಿರುವಂಥ ಎಲ್ಲ ಅಡುಗೆ ಪದಾರ್ಥದಲ್ಲಿ ಸ್ವಲ್ಪ ಸ್ವಲ್ಪನಾದರೂ ರುಚಿ ನೋಡೋದಕ್ಕೆ ಹೇಳ್ತಾರೆ.
ಎಲ್ಲಾನು ಸ್ವಲ್ಪ ಸ್ವಲ್ಪ ನೋಡ್ಬೇಕು ನೋಡ್ರಿ. ಎಲ್ಲ ಟೇಸ್ಟ್ ನೋಡ್ರಿ ಅಷ್ಟು.
ಸ್ವಲ್ಪ ಜೋ ಜೋರಾಗಿ ಹೇಳ್ರಿ ಪರಮ್, ಏನೋ ಹೇಳಿದ್ರೆ
ಏನೋ ಅದೇ ಪೂಜೆ ಮಾಡುತ್ತೀರಿ.
ಅದ ಹೇಳತ್ತಿರ, ಸ್ವಲ್ಪ ಜೋರಾಗಿ.
ಸೊ ಒಳಗಡೆ ಪೂಜೆ ಎಲ್ಲ ಆದಮೇಲೆ ಮತ್ತೆ ಆಚೆಗಡೆ ಹಾಲಲ್ಲಿ ಐದು ಜನ ಮುತ್ತೈದರನ್ನ ಕೂರಿಸಿ ಉಡಿ ಅಕ್ಕಿ ಹಾಕ್ತಾಯಿದ್ರು. ದೊಡ್ಡಮ್ಮ ಮತ್ತೆ ಅಕ್ಕಂದಿರೇ ಕೂತ್ಕೊಂಡಿದ್ರು. ಸೊ ಅವರಿಗೆ ಕುಂಕುಮ ಹಚ್ಚಿ ಸೀರೆ ಉಡಿಸಿ ಆರತಿ ಬೆಳಗಿ ಮತ್ತೆ ಉಡಿ ಅಕ್ಕಿ ಅಂತ ಹಾಕ್ತಾರೆ. ಅಂದರೆ ನಮ್ಮ ಕಡೆಯವರೆಲ್ಲ ಯಾರ್ಯಾರು ಇರ್ತೀರ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದ್ರ ಬಗ್ಗೆ. ಸೊ ಇದಿಷ್ಟು ಕಾರ್ಯಕ್ರಮ ಮುಗಿಯೋದ್ರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಸೊ ಹಾಗಾಗಿ ಫಸ್ಟ್ ಗಂಡು ಮಕ್ಕಳೆಲ್ಲ ಊಟ ಮಾಡ್ಕೊಂಡು ಬಿಡಲಿ, ಇಲ್ಲಾಂದರೆ ಲೇಟ್ ಆಗುತ್ತೆ ಅಂತೇಳಿ ಫಸ್ಟ್ ಗಂಡು ಮಕ್ಕಳೆಲ್ಲ ಊಟಕ್ಕೆ ಕುಳಿತುಕೊಂಡಿದ್ದಾರೆ. ಸೊ ಏನೆಲ್ಲ ವೆರೈಟಿ ಅಡುಗೆ ಮಾಡಿಸಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸೊ ಗಂಡು ಮಕ್ಕಳೆಲ್ಲ ಊಟ ಮಾಡಿದ ಮೇಲೆ ಇವಾಗ ಹೆಣ್ಮಕ್ಳೆಲ್ಲ ಊಟ ಮಾಡ್ತಾ ಇರೋದು. ಇನ್ನು ಅಡುಗೆ ಬಗ್ಗೆ ಹೇಳೋದಾದರೆ ತುಂಬಾ ರುಚಿಯಾಗಿತ್ತು ಎಲ್ಲನೂ. ಮತ್ತು ಜಾಸ್ತಿ ಐಟಮ್ಸ್ ಆಗಿರೋದ್ರಿಂದ ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಿರಲಿಲ್ಲ. ಅಷ್ಟೊಂದು ವೆರೈಟಿ ಅಡುಗೆನ ಮಾಡಿಸಿದ್ರು. ಚಪಾತಿ, ರೊಟ್ಟಿ, ದಪಾಟಿ ಅಂತ ಹೇಳ್ತೀವಿ. ಅಂದರೆ ಈ ಕಡೆ ತುಂಬ ಫೇಮಸ್ ಅದು. ಸೊ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ, ನಮ್ಮ ಕಡೆ ಅದು ಮಾಡೋದಿಲ್ಲ ನಾವು. ಸೊ ಹಂಗಾಗಿ ದಪಾಟಿ ಮಾಡಿಸಿದ್ರು. ನಾಲ್ಕರಿಂದ ಐದು ಥರ ಪಲ್ಯ, ಏಳರಿಂದ ಎಂಟು ವೆರೈಟಿ ಆಫ್ ಸ್ವೀಟ್ಗಳು, ಚಕ್ಲಿ, ಮೊಸರನ್ನ, ವೆಜ್ ಪಲಾವ್, ಚಿತ್ರಾನ್ನ, ಅನ್ನ, ಸಾಂಬಾರು. ನಿಜ ಹೇಳ್ಬೇಕಂದ್ರೆ ಇನ್ನೂ ಏನೇನೋ ಇತ್ತು, ಪ್ಲೇಟೇ ಸಾಕಾಗ್ತಾ ಇರಲಿಲ್ಲ, ಎಲ್ಲ ಐಟಮ್ಸು ತುಂಬೋಗಿತ್ತು. ಸೊ ಬಟ್ ಊಟ ಅಂತೂ ತುಂಬಾ ರುಚಿಯಾಗಿ ಮಾಡಿಸಿದ್ರು. ನಮ್ಮ ಕಡೆಯಿಂದ ಅರ್ಚನನ ಗಂಡನ ಮನೆಯವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬಾ ರುಚಿಯಾಗಿ ಅಡುಗೆನ ಮಾಡಿಸಿದ್ದೀರಾ. ಸೊ ಎಲ್ಲರೂ ಊಟ ಮಾಡಿದ ಮೇಲೆ ಇವಾಗ ಮೇನ್ ಫಂಕ್ಷನ್ ಸ್ಟಾರ್ಟ್ ಆಗೋದು. ಸೊ ಅವಾಗಲೇ ನಾವು ಬರಬೇಕಾದ್ರೆ ನೋ ಬರಬೇಕಾದ್ರೆ ನೋಡಿದ್ವಿ ಅಲ್ವಾ ಟೆಂಟ್ ಹಾಕಿರೋದು. ಸೊ ಅಲ್ಲಿಗೆ ನಾವು ಇವಾಗ ಹೋಗಬೇಕು. ಸೊ ಬನ್ನಿ ಹೋಗೋಣ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಡೆಕೋರೇಷನ್ ಎಲ್ಲ ರೆಡ್ ಕಲರ್ ಫ್ಲವರಲ್ಲಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತಂಗಿನೂ ಕೂಡ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೊ ಅವರಿಬ್ಬರು ಸ್ಟೇಜ್ ಮೇಲೆ ನಿಂತ್ಕೊಂಡ್ಮೇಲೆ ಫಂಕ್ಷನ್ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಕೆಲವೊಂದು ಫೋಟೋಸ್ನ ತೆಗಿತಾ ಇದ್ರು. ಸೊ ಅದಾದಮೇಲೆ ಇಲ್ಲಿ ಅಣ್ಣ ಮತ್ತು ಅಕ್ಕ ಇಬ್ಬರು ಸೇರಿ ಬಟ್ಟೆನ ಕೊಡ್ತಾ ಇದ್ರು. ಸಾರಿ ಕಲರು ಈ ಫಂಕ್ಷನ್ಗೆ ಗ್ರೀನ್ ಕಲರ್ ಇರಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಗ್ರೀನ್ ಕಲರ್ ಸಾರಿನೇ ತಗೊಂಡಿರೋದು. ಸೊ ಇಲ್ಲಿ ನೀವು ನೋಡ್ಬೋದು, ಸ್ಟೇಜ್ ಮೇಲೆ ಕಳ್ಸನೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅವರಿಬ್ಬರು ರೆಡಿಯಾಗಿ ಬಂದಮೇಲೆ ಇವಾಗ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದು ಸರಿ ನಾವು ಸ್ಟೇಜ್ ಹೇಗೆ ಕಾಣಿಸ್ತಾ ಇದೆ, ಯಾರೆಲ್ಲ ಬಂದಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇಲ್ಲಿ ಅರ್ಚನಾ ಮತ್ತು ಪರಮ್ ಅವರು ಇಬ್ಬರು ರೆಡಿಯಾಗಿ ಬಂದರು. ಬಟ್ ಅವ್ರನ್ನ ಸ್ಟೇಜ್ ಮೇಲೆ ಕಳ್ಸೋಕ್ಕೂ ಮುಂಚೆ ಇಲ್ಲಿ ಕೆಳಗಡೆ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಚಿಕ್ಕಮ್ಮನವರಿಗೆ ಬಟ್ಟೆನ ಮಾಡ್ತಾಯಿದ್ರು. ಅಂದರೆ ಇವರು ನನ್ನ ತಂಗಿಯ ಅಪ್ಪ ಅಮ್ಮ. ಸೊ ಇವ್ರಿಗಾದ್ಮೇಲೆ ತಂಗಿ ಮಾವಂದರಿಗೆಲ್ಲ ಜೋಡಿಯಾಗಿ ಕೂಡಿಸಿ ಇಲ್ಲಿ ಮತ್ತೆ ಬಟ್ಟೆಯನ್ನು ಮಾಡ್ತಾಯಿದ್ರು. ಸೊ ನಮ್ಮ ತಂಗಿಯವ್ರದ್ದು ತುಂಬಾ ದೊಡ್ಡ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಸೊ ಎಲ್ಲರನ್ನು ಕೂರಿಸಿ ಬಟ್ಟೆ ಮಾಡಿದ ಮೇಲೆ ಆ ತಂಗಿ ಮತ್ತು ತಂಗಿ ಗಂಡ ಇಬ್ಬರು ಸ್ಟೇಜ್ ಮೇಲೆ ಬಂದು ಕುಳಿತುಕೊಂಡಿದ್ದಾರೆ. ಸೊ ಸ್ಟೇಜ್ ಮೇಲೆ ಅವರು ಬಂದಮೇಲೆ ನಾನು ಮತ್ತು ಅಣ್ಣ ಇಲ್ಲಿ ಹೂವಿನ ಹಾರನ ಹಾಕಿದ್ವಿ. ಅದಾದಮೇಲೆ ನನ್ನ ತಂಗಿ ನಾದಿನಿ ಬಂದು ಹೂವಿನ ದಂಡಿನ ಕಟ್ಟಿ ಕೈಗೆ ಹಸಿರು ಬಳೆನ ಹಾಕಿ ನಾವು ತೊಗೊಂಡು ಬಂದಿದ್ವಲ್ವ ಗೋಧಿ ಹಾರನ, ಸೊ ಅದನ್ನು ಕೂಡ ಹಾಕಿದ್ರು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತಾರಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಫೈನಲಿ ಫಂಕ್ಷನ್ ಎಂಡಿಗೆ ಬಂದಿದ್ದೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟಲ್ಲಿ ಎಲ್ಲರೂ ಸ್ಟೇಜ್ ಮೇಲೆ ಬಂದು ಬಟ್ಟೆನ ಕೊಟ್ಟು ಫೋಟೋನ ತಗೊಳ್ತಾ ಇದ್ರು. ಸೊ ಇದಿಷ್ಟು ಇವತ್ತಿನ ಸೀಮಂತದ ಲಾಗ್ ಆಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಈ ರೀತಿಯಾಗಿ ಸೀಮಂತ ಕಾರ್ಯವನ್ನು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ ಅವರವರ ಪದ್ಧತಿಗೆ ತಕ್ಕಂತೆ. ಸೊ ನಿಮಗೆ ಅನಿಸ್ತು ಈ ಸೀಮಂತ ಲಾಗ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಲಾಸ್ಟಲ್ಲಿ ಸೀಮಂತ ಕಾರ್ಯಕ್ರಮದಲ್ಲಿ ಆಡುವಂಥ ಹಾಡನ್ನು ಒಬ್ಬರು ನಮ್ಮ ಕಡೆಯವರೇ ಆಂಟಿ ತುಂಬಾ ಚೆನ್ನಾಗಿ ಆಡಿದ್ದಾರೆ. ದಯವಿಟ್ಟು ಅದನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.
ತಿಂಗಳಿಗೆ ಒಂದೇನ ಬಗುಶಾಳ, ಒಂದೆಲೆಯಾಗಿರುವ ಎಳೆ ಹುಣಸಿ ತಿಂದೇನೆಂಬುವಳ. ಒಂದೆಲೆಯಾಗಿರುವ ಎಳೆ ಹುಣಸಿ ತಿಂದೇನೆಂಬುವಳ. ಎರಡಂಬ ತಿಂಗಳಿಗೆ ಎರಡೇನ ಬಗುಶಾಳ, ಎರಡಲೆಯಾಗಿರುವ ಎಳೆ ಹುಣಸಿ ತಿಂದೇನೆಂಬುವಳ. ಏಳಂಬ ತಿಂಗಳಿಗೆ ಏಳೇನ ಬಗುಶಾಳ, ಹೇಳಿ ನೈಸಿದ ದಡಿಸಿರಿ ಊಟೇನೆಂಬುವಳ.